ಆರಾಮದಾಯಕವಾಗಿ ಮಲ್ಕೊಳ್ಳಿ. ಸಂಪೂರ್ಣವಾಗಿ ಎಲ್ಲ ಕೆಲಸಗಳನ್ನು ಮುಗಿಸಿ ರಾತ್ರಿ ಹಂಗೆ ಹಾಸಿಗೆ ಮೇಲೆ ಮಲ್ಕೋತೀರ, ನಿಶ್ಚಿಂತೆಯಿಂದ ಆ ರೀತಿ ಮಲ್ಕೊಳ್ಳಿ. ದೇಹದ ಮೇಲೆ ಗಮನ ಹರಿಸುವ ಅಗತ್ಯ ಇಲ್ಲ. ನೀವು ಅತ್ಯಂತ ಸುರಕ್ಷಿತವಾದ ಜಾಗದಲ್ಲಿ ಸುರಕ್ಷಿತವಾದ ರೀತಿಯಲ್ಲಿ ಮಲ್ಕೊಂಡಿದ್ದೀರ. ವಿಶ್ರಾಂತಿ. ಈಗ ಆಳವಾದಂಥ ವಿಶ್ರಾಂತ ಸ್ಥಿತಿ ಅಥವಾ ಆಲ್ಫಾ ಸ್ಟೇಟಿಗೆ ಹೋಗಿ ಸಂಪೂರ್ಣ ದೈಹಿಕ ಮಾನಸಿಕ ವಿಶ್ರಾಂತಿಯನ್ನು ಪಡೆಯೋದಕ್ಕೆ ಹಾಗೂ ಮಾನಸಿಕ ಬದಲಾವಣೆಗಳನ್ನ ಮಾಡ್ಕೊಳ್ಳೋಕ್ಕೆ ನಾವು ಸಿದ್ಧರಾಗಿದ್ದೇವೆ. ಕಣ್ಣುಗಳನ್ನು ಸಹಜವಾಗಿ ಮುಚ್ಚಿರಲಿ. ಕಣ್ಣುಗಳನ್ನು ಗಮನಿಸಿ, ವಿಶ್ರಾಂತಿ. ಹಾಗೆ ನನ್ನ ಒಂದೊಂದು ಮಾತು, ಒಂದೊಂದು ಉಸಿರಾಟ ಕೂಡ ನಿಮ್ಮನ್ನು ಆಳವಾದಂತಹ ಆಲ್ಫಾ ಸ್ಟೇಟ್ ಅಥವಾ ಧ್ಯಾನ ಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತೆ. ಕಣ್ಣುಗುಡ್ಡೆಗಳನ್ನು ಮೇಲಕ್ಕೆ ತಗೊಳ್ತಾ ಹೋಗಿ, ಕಣ್ಣುಗುಡ್ಡೆಗಳನ್ನು ಮೇಲಕ್ಕೆ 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 ತಗೊಂಡೋಗಿ, ಮೇಲಕ್ಕೆ ತಗೊಂಡೋಗಿ, ಮೇಲಕ್ಕೆ ತಗೊಂಡೋಗಿ, ಹಾಗೇ ಇರಿ, ಹಾಗೇ ಇರಿ. ನಾನು ರಿಲೀಸ್ ಅಂತ ಚಿಟಿಕೆ ಹೊಡೆದ ಮೇಲೆ ರಿಲೀಸ್ ಮಾಡಬೇಕು. ಕಣ್ಣು ಮೇಲೆ ಇರಲಿ, ಮೇಲೆ ಇರಲಿ, ರಿಲೀಸ್. ವಿಶ್ರಾಂತಿ. ಒಂದು ಮತ್ತು ಬಂದಂಥ ಆಳವಾದ ನಿದ್ರೆ ಆವರಿಸ್ತಾ ಇದೆ. ಮತ್ತೊಮ್ಮೆ ಕಣ್ಣುಗುಡ್ಡೆಗಳನ್ನು ಮೇಲೆ ತಗೊಂಡೋಗಿ, ಮೇಲೆ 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 ಮೇಲೆ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ, ಹಾಗೇ ಇರಿ. ರಿಲೀಸ್. ಇಡೀ ದೇಹವನ್ನು ನಿದ್ರೆ ವಿಶ್ರಾಂತಿ ಆವರಿಸ್ಕೊಳ್ತಾ ಇದೆ. ಮತ್ತೊಮ್ಮೆ ಕಣ್ಣುಗುಡ್ಡೆಗಳನ್ನು ಸಂಪೂರ್ಣವಾಗಿ ಮೇಲಕ್ಕೆ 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 ತಗೊಂಡೋಗಿ, ಮೇಲಕ್ಕೆ ತಗೊಂಡೋಗಿ, ಮೇಲಕ್ಕೆ ತಗೊಂಡೋಗಿ, ಮೇಲಕ್ಕೆ ತಗೊಂಡೋಗಿ, ಮೇಲಕ್ಕೆ ತಗೊಂಡೋಗಿ, ರಿಲೀಸ್.
ನಿದ್ರೆ ಅತ್ಯಂತ ಆಳವಾದಂತಹ ನಿದ್ರಾಸ್ಥಿತಿ. ನನ್ನ ಮಾತು ಹೊರಗಿನ ಸದ್ದು ಗದ್ದಲ, ವಾತಾವರಣ ಅದೇನೇ ಇದ್ರೂ ಎಲ್ಲದೂ ಕೂಡ ನಿಮಗೆ ಆಳವಾದ ನಿದ್ರೆಗೆ ಕರ್ಕೊಂಡೋಗುತ್ತೆ. ಕಣ್ಣಿನ ರೆಪ್ಪೆಗಳನ್ನು ಗಮನಿಸಿ. ಕಣ್ಣಿನ ರೆಪ್ಪೆಗಳು ಭಾರ ಆಗಿ ಕಣ್ಣಿಗೆ ಅಂಟಿಕೊಂಡಂತೆ ಆಗಿದೆ. ತುಂಬ ಗಟ್ಟಿಯಾಗಿ ಅಂಟಿಕೊಂಡಂಥ ಅನುಭವ. ನೀವು ಪ್ರಯತ್ನ ಪಟ್ಟರೂ ಕಣ್ಣುಗಳನ್ನು ತೆರೆಯೋಕ್ಕಾಗಲ್ಲ. ಒಂದ್ಸಲ ಪ್ರಯತ್ನ ಮಾಡಿ ನೋಡಿ. ಇದರ ಅರ್ಥ ದೇಹ ಹಾಗೂ ಮನಸ್ಸು ಸ್ವಚ್ಛಂದವಾಗಿ ಆಳವಾದ ಧ್ಯಾನ ಸ್ಥಿತಿಗೆ ಹೋಗೋಕ್ಕೆ ಸಿದ್ಧವಾಗಿದೆ ಅಂತ. ಹಣೆಯ ಭಾಗ, ನೆತ್ತಿಯ ಭಾಗವನ್ನು ಗಮನಿಸಿ. ತಲೆಯ ಹಿಂಭಾಗ, ಎರಡು ಕಿವಿಗಳು, ಕೆನ್ನೆ, ಗಲ್ಲ, ಹಲ್ಲುಗಳು, ಮೂಗು, ಗಂಟಲು, ಈ ಎಲ್ಲ ಭಾಗವನ್ನು ನಿದ್ರೆ ಆವರಿಸ್ಕೊಳ್ತಾ ಇದೆ. ಹಾಗೆಯೇ ದೇಹ ಕಲ್ಲಿನಂತೆ ಜಡತ್ವವನ್ನು ಪಡ್ಕೊಳ್ತಾ ಇದೆ. ದೇಹ ಕಲ್ಲಿನಂತೆ ಜಡತ್ವವನ್ನು ಪಡ್ಕೊಳ್ತಾ ಇದೆ. ಹಾಗೂ ಒಂದು ಮತ್ತು ಬಂದಂಥ ಅನುಭವ, ನೋವು ರಹಿತವಾದ ಸ್ಥಿತಿ, ಸಂಪೂರ್ಣ ಜಡತ್ವ. ದೇಹ ಜಡತ್ವ ಪಡ್ಕೊಂಡಷ್ಟು ಮನಸ್ಸು ಕೂಡ ಆರಾಮಾಗಿ ವಿಶ್ರಾಂತಿ ಹಾಗೂ ನಿದ್ರೆಯನ್ನು ಮಾಡುತ್ತೆ. ಕತ್ತು, ಗಂಟಲು, ಬೆನ್ನಿನ ಭಾಗವನ್ನು ಗಮನಿಸಿ. ಹೆಗಲಿನ ಭಾಗ, ಅಲ್ಲಿ ಎಲ್ಲ ರಿಲೀಸ್ ಸ್ಟೋರ್ ಆಗಿರುವಂತಹ ಸ್ಟ್ರೆಸ್ಸು, ಒತ್ತಡ ಎಲ್ಲ ಕತ್ತು ಹೆಗಲಿನ ಭಾಗದಲ್ಲಿ ಸೇವ್ ಆಗಿರುತ್ತೆ. ಅಲ್ಲಿ ಗಟ್ಟಿ ಹಿಡ್ದಿರ್ತೀವಿ, ಆ ಭಾಗವನ್ನು ರಿಲೀಸ್ ಮಾಡಿ. ಒಂದು ಅತ್ಯದ್ಭುತವಾದ ಕಾಸ್ಮಿಕ್ ಎನರ್ಜಿ, ವಿಶ್ವ ಚೈತನ್ಯ ಶಕ್ತಿ ಅಲ್ಲೆಲ್ಲ ಆವರಿಸ್ಕೊಳ್ತಾ ರಿಲೀಸ್ ಮಾಡ್ತಾ ಇದೆ. ಬಲಭಾಗದ ಭುಜ, ಮೊಣಕೈ, ಹಸ್ತ, ಬೆರಳುಗಳು. ಎಡಭಾಗದ ಭುಜ, ಮೊಣಕೈ, ಹಸ್ತ ಹಾಗೂ ಬೆರಳುಗಳು ಎಲ್ಲವೂ ಕೂಡ ಅತ್ಯಂತ ಆಳವಾದಂತಹ ವಿಶ್ರಾಂತಿಯನ್ನು ಸೃಷ್ಟಿ ಮಾಡ್ತಾ ಇದೆ. ಎದೆಯ ಭಾಗ, ಶ್ವಾಸಕೋಶ, ಹೃದಯ, ಹೊಟ್ಟೆಯ ಭಾಗ, ಜನನೇಂದ್ರಿಯದ ಭಾಗ, ಬಲಭಾಗದ ಪೃಷ್ಠಭಾಗ, ತೊಡೆ, ಮಂಡಿ, ಮೀನಖಂಡ, ಹಿಮ್ಮಡಿ, ಪಾದ, ಬೆರಳುಗಳು ಎಲ್ಲ ಕಲ್ಲಿನಂತೆ ಸ್ಥಿರತೆಯನ್ನು ಪಡ್ಕೊಳ್ತಾ ಇದೆ. ಎಡಭಾಗದ ತೊಡೆಯ ಭಾಗ, ಮಂಡಿ, ಮೀನಖಂಡ, ಹಿಮ್ಮಡಿ, ಪಾದ, ಬೆರಳುಗಳು, ಇಡೀ ದೇಹ ಕಲ್ಲಿನಂತೆ ಜಡತ್ವ ಪಡ್ಕೊಂಡಿದೆ. ಸಂಪೂರ್ಣವಾಗಿ ದೇಹದಲ್ಲಿ ಎಲ್ಲಿ ಕೂಡ ನೋವುರಹಿತವಾದಂಥ ಸ್ಥಿತಿ. ದೇಹ ಮನಸ್ಸು ಆಳವಾದ ನಿದ್ರೆಯನ್ನು ಆವರಿಸ್ಕೊಂಡಿದೆ. ಆದರೆ ಒಳ ಮನಸ್ಸು ಮಾತ್ರ ಜಾಗೃತವಾಗಿದೆ. ಎಲ್ಲ ನಾನು ಹೇಳೋ ಎಲ್ಲ ಮಾತುಗಳು ನೇರವಾಗಿ ಸಬ್ಕಾನ್ಷಿಯಸ್ ಮೈಂಡಿಗೆ ತಲುಪ್ತಾ ಇದೆ. ನಿಧಾನವಾಗಿ ಉಸಿರಾಟವನ್ನು ಗಮನಿಸಿ. ಉಸಿರಿನ ಮೂಲಕ ಕಾಸ್ಮಿಕ್ ಎನರ್ಜಿ ನಿಮ್ಮ ದೇಹವನ್ನು ಪ್ರವೇಶ ಮಾಡ್ತಾ ಇದೆ ಅಂತ ಫೀಲ್ ಮಾಡಿ. ಆ ಕಾಸ್ಮಿಕ್ ಎನರ್ಜಿಗೆ ದೇಹದಲ್ಲಿರೋ ಎಲ್ಲ ನೋವುಗಳನ್ನು ನಿವಾರಣೆ ಮಾಡುವಷ್ಟು ಅಗಾಧವಾದ ಶಕ್ತಿ ಇದೆ. ನೋವುಗಳನ್ನು ನಿವಾರಣೆ ಮಾಡುತ್ತೆ, ಗುಣಪಡಿಸುತ್ತೆ, Healing ಮಾಡುತ್ತೆ. ಮಾನಸಿಕವಾಗಿದ್ದಂತಹ ಸಿಟ್ಟು, ಬೇಜಾರು, ಅಸಮಾಧಾನ, ಅಸೂಯೆ, ಕೀಳರಿಮೆ ಇವೆಲ್ಲವುಗಳನ್ನು ಕೂಡ ಅದು ನಿವಾರಣೆ ಮಾಡುತ್ತೆ. ಹಾಗೆ ಉಸಿರು ಹೊರಗಡೆ ಹೋಗುವಾಗ ಎಲ್ಲ ನೆಗೆಟಿವಿಟಿ ದೇಹದಿಂದ ಹೊರಗಡೆ ಹೋಗುತ್ತೆ. ಉಸಿರನ್ನು ಗಮನಿಸ್ತಾ ಉಸಿರು ತುಂಬಿಸ್ಕೊಳ್ಳಿ. ಕಾಸ್ಮಿಕ್ ಎನರ್ಜಿ ದೇಹಕ್ಕೆ ಪ್ರವೇಶ ಮಾಡಿದೆ. ತಲೆ, ಬೆನ್ನು, ಎದೆ ಭಾಗ, ಕೈ, ಕಾಲುಗಳನ್ನೆಲ್ಲ ಆವರಿಸ್ಕೊಳ್ತಾ ಇದೆ. ಅತ್ಯಂತ ಆಳವಾದ ನಿದ್ರೆ. ದೇಹ ಸಂಪೂರ್ಣವಾಗಿ ಕಲ್ಲಿನಂತೆ ಜಡತ್ವನ ಪಡ್ಕೊಳ್ತಾ ಇದೆ.
ಮತ್ತೊಮ್ಮೆ ಕಾಸ್ಮಿಕ್ ಎನರ್ಜಿಯನ್ನು ತುಂಬಿಸ್ಕೊಳ್ಳಿ. ತಲೆಯ ಭಾಗ, ಕತ್ತು, ಬೆನ್ನು, ಎರಡು ಕೈಗಳು, ಎರಡು ಕಾಲುಗಳು, ಎದೆಯ ಭಾಗ, ಹೊಟ್ಟೆಯ ಭಾಗ, ಜನನೇಂದ್ರಿಯ ಭಾಗ, ಸಂಪೂರ್ಣ ವಿಶ್ರಾಂತಿ, ಸಂಪೂರ್ಣವಾದಂಥ ಆನಂದ ಸ್ಥಿತಿ. ಮತ್ತೊಮ್ಮೆ ಕಾಸ್ಮಿಕ್ ಎನರ್ಜಿಯನ್ನು ಫಿಲ್ ಮಾಡ್ಕೊಳ್ಳಿ. ಮುಖ, ತಲೆ, ಬೆನ್ನು, ಎದೆ ಭಾಗ, ಹೊಟ್ಟೆ ಭಾಗ, ಎರಡು ಕೈಗಳು, ಎರಡು ಕಾಲು, ಆಳವಾದ ವಿಶ್ರಾಂತಿ. ಮತ್ತೊಮ್ಮೆ ವಿಶ್ವ ಚೈತನ್ಯ ಶಕ್ತಿಯನ್ನು ತುಂಬಿಸ್ಕೊಳ್ಳಿ. ಅದು ನಿಮ್ಮ ಗಂಟಲು, ಹೃದಯ ಭಾಗವನ್ನೆಲ್ಲ ವಿಶ್ರಾಂತಗೊಳಿಸ್ತಾ ಇದೆ. ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಕೆಲಸ ಇಲ್ಲ, ನನ್ನ ಹತ್ರ ಏನೋ ಬೇರೆ ಇಲ್ಲ ಇಲ್ಲ ಅನ್ನೋ ಕೀಳರಿಮೆಗಳನ್ನೆಲ್ಲ ರಿಲೀಸ್ ಮಾಡಿ ಮನಸ್ಸು ಎಕ್ಸ್ಪ್ಯಾಂಡ್ ಆಗ್ತಾ ಇದೆ, ವಿಶಾಲ ಆಗ್ತಾ ಇದೆ. ಮತ್ತೊಮ್ಮೆ ತುಂಬಿಸ್ಕೊಳ್ಳಿ, ವಿಶ್ವ ಚೈತನ್ಯ ಶಕ್ತಿಯನ್ನು ತುಂಬಿಸ್ಕೊಳ್ಳಿ. ಯಾರೋ ಬೈದರು, ಚುಚ್ಚು ಮಾತಾಡಿದರು, ಅವಮಾನ ಮಾಡಿದರು, ಮೋಸ, ವಂಚನೆ, ಹಲ್ಲೆ ಇತ್ಯಾದಿ ಮಾಡಿದರು, ಎಲ್ಲ ಈ ಒಂದು ಅದ್ಭುತವಾದ ಎನರ್ಜಿಯಲ್ಲಿ ಕರಗಿ ಹೋಗ್ತಾ ಇದೆ. ದೇಹ, ಮನಸ್ಸು ಮೈ ಮರೆಯುವಷ್ಟು ವಿಶ್ರಾಂತ ಸ್ಥಿತಿ. ಮತ್ತೊಮ್ಮೆ ಕಾಸ್ಮಿಕ್ ಎನರ್ಜಿಯನ್ನು ತುಂಬಿಸ್ಕೊಳ್ಳಿ.
ಹಿಂಜರಿಕೆ, ಬೇಸರ ಇವೆಲ್ಲ ಮರೆಯಾಗಿ ಮನಸ್ಸಿಗೆ ಶಾಂತಿ, ನೆಮ್ಮದಿ, ಆತ್ಮವಿಶ್ವಾಸ, ನಿರ್ಭೀತ ಮನಸ್ಥಿತಿ ಸೃಷ್ಟಿಯಾಗ್ತಾ ಇದೆ. ವಿಶ್ರಾಂತಿ. ಎಲ್ಲ ನೆಗೆಟಿವಿಟಿಯನ್ನು ಬಿಟ್ಟು ಮನಸ್ಸಿನ ಆಳದಲ್ಲಿ ವಿಶ್ರಾಂತ ಸ್ಥಿತಿಯ ಕಡೆಗೆ ಒಂದು ಆಂತರಿಕ ಪ್ರಯಾಣವನ್ನು ಆರಂಭಿಸೋಣ. ಒಂದು ಸುಂದರವಾದ ಪ್ರಕೃತಿಯಲ್ಲಿ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕಲ್ಪನೆ ಮಾಡಿ. ಕಲ್ಪನೆ ಬಂದಿಲ್ಲ ಅಂದ್ರೂ ಫೀಲ್ ಮಾಡಿ. ಒಂದೊಂದೇ ಹೆಜ್ಜೆ ಇಡೋದನ್ನು ಗಮನಿಸಿ. ನಾನು ಒಂದೊಂದು ಸಂಖ್ಯೆನ ಎಣಿಸ್ತಾ ಬರ್ತೀನಿ. ಒಂದೊಂದು ಸಂಖ್ಯೆನೂ ನನ್ನ ಒಂದೊಂದು ಮಾತು ನಿಮ್ಮನ್ನು ಆನಂದಕರ ಸ್ಥಿತಿಗೆ, ಸ್ವಚ್ಛಂದಕರವಾದ ಸ್ಥಿತಿಗೆ ತೆಗೆದುಕೊಂಡು ಹೋಗುತ್ತೆ. ಐವತ್ತು ಹೆಜ್ಜೆಯನ್ನು ಗಮನಿಸಿ. ಹೆಜ್ಜೆ ಮೇಲೆ ತಿಡಿ. ನಲವತ್ತೊಂಬತ್ತು, ನಲವತ್ತೆಂಟು. ಒಂದೊಂದು ಹೆಜ್ಜೆ ಕೂಡ ನಿಮ್ಮನ್ನು ಮೈ ಮರೆಸ್ತಾ ಇದೆ. ನಲವತ್ತೇಳು, ನಲವತ್ತಾರು. ಗಮನಿಸಿ, ಸೂಕ್ಷ್ಮವಾಗಿ ಗಮನಿಸಿ. ನಲವತ್ತೈದು, ನಲವತ್ನಾಲ್ಕು, ನಲವತ್ತ್ಮೂರು, ನಲವತ್ತೆರಡು, ನಲವತ್ತೊಂದು, ನಲವತ್ತು, ಮೂವತ್ತೊಂಬತ್ತು, ಮೂವತ್ತೆಂಟು, ಮೂವತ್ತೇಳು, ಮೂವತ್ತಾರು. ನಿಮ್ಮ ಜೊತೆ ನಿಮ್ಮ ಸ್ನೇಹಿತರು ಹೆಜ್ಜೆ ಹಾಕ್ತಾ ಇರೋದನ್ನು ಗಮನಿಸಿ. ಮೂವತ್ತೈದು, ಮೂವತ್ತ್ನಾಲ್ಕು. ಅವರ ಮಾತುಗಳನ್ನು ಕೇಳಿಸ್ಕೊಳ್ಳಿ. ಮೂವತ್ತೆರಡು, ಮೂವತ್ತೊಂದು, ಮೂವತ್ತು, ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು, ಇಪ್ಪತ್ತೇಳು. ನಿಮಗಿಷ್ಟ ಆಗೋ ಎಲ್ಲ ವ್ಯಕ್ತಿಗಳು, ನಿಮ್ಮೆಲ್ಲ ಪ್ರೀತಿ ಪಾತ್ರರು ನಿಮ್ಮ ಜೊತೆ ಹೆಜ್ಜೆ ಹಾಕ್ತಾ ಇದ್ದಾರೆ. ಇಪ್ಪತ್ತೈದು, ಇಪ್ಪತ್ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತೆರಡು, ಇಪ್ಪತ್ತೊಂದು, ಇಪ್ಪತ್ತು, ಹತ್ತೊಂಬತ್ತು. ಪುಟ್ಟ ಪುಟ್ಟ ಮಕ್ಕಳು, ನಿಮಗಿಷ್ಟ ಆಗುವಂಥ ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಇರೋದನ್ನು ಫೀಲ್ ಮಾಡಿ. ಹದಿನೆಂಟು, ಹದಿನೇಳು, ಹದಿನಾರು, ಹದಿನೈದು, ಹದಿನಾಲ್ಕು. ಹೆಜ್ಜೆಗಳನ್ನು ಗಮನಿಸಿ. ಹದಿಮೂರು, ಹನ್ನೆರಡು, ಹನ್ನೊಂದು. ದೇಹಕ್ಕೆ ಮನಸ್ಸಿಗೆ ಉಲ್ಲಾಸ ಆಗ್ತಾ ಇದೆ, ಜೋರಾಗಿ ನಗ್ತಾ ಇದ್ದೀರಾ ನೀವು. ಹತ್ತು. ಖುಷಿಯನ್ನು ಫೀಲ್ ಮಾಡಿ. ಸಖತ್ ಖುಷಿ ಆಗ್ತಾ ಇದೆ ನಿಮಗೆ. ಎಲ್ಲರೂ ಇರುವಂಥದ್ದು ಖುಷಿ ಕೊಡ್ತಾ ಇದೆ, ಆ ವಾತಾವರಣ ಖುಷಿ ಕೊಡ್ತಾ ಇದೆ. ಜೋರಾಗಿ ನಗ್ತಾ ಖುಷಿಯನ್ನು ಸಂಭ್ರಮಿಸ್ತಾ ಇದ್ದೀರಾ. ಒಂಬತ್ತು. ಖುಷಿ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ಎಲ್ಲ ಪ್ರೀತಿ ಪಾತ್ರರನ್ನ ಪ್ರೀತಿಯಿಂದ ಆಲಂಗಿಸ್ಕೊಳ್ಳಿ. ಒಬ್ಬೊಬ್ಬರನ್ನೇ ಖುಷಿಯಿಂದ ಅಪ್ಕೊಳ್ಳಿ.
ನಿಮಗೆ ಯಾರೆಲ್ಲ ಇಷ್ಟ ಅವ್ರನ್ನ ಪ್ರೀತಿಯಿಂದ ಅಪ್ಕೋತಾ ಇದ್ದೀರಾ. ನಿಮಗೆ ಖುಷಿ, ಸಖತ್ತು ಖುಷಿ ಆಗ್ತಾಯಿದೆ. ಪ್ರೀತಿಯಿಂದ ಅಪ್ಕೊಳ್ಳಿ, ಆನಂದವನ್ನು ಅನುಭವಿಸಿ. ವಿಶ್ರಾಂತಿ. ನನ್ನ ಜೊತೆ ಸುಂದರವಾದ ಈ ಪಯಣಕ್ಕೆ ಬಂದ ಎಲ್ಲರಿಗೂ, ಪ್ರೀತಿ ಪಾತ್ರರಿಗೆ ಮನಸಾರೆ ಧನ್ಯವಾದ ಹೇಳೋಣ. ಹೃದಯಪೂರ್ವಕ ಧನ್ಯವಾದ. ವಿಶ್ರಾಂತಿ, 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 ವಿಶ್ರಾಂತಿ. ಈಗ ಧ್ಯಾನ ಸ್ಥಿತಿಯಿಂದ ಹೊರಗಡೆ ಬರೋ ಸಮಯ ಆಗಿದೆ. ಕೈ ಕಾಲುಗಳಿಗೆ ಸ್ವಲ್ಪ ಚಲನೆ ಕೊಡಿ. ಜಾಗೃತರಾಗಿ ಜಾಗೃತರಾಗಿ ಸುತ್ತಮುತ್ತಲಿನ ವಾತಾವರಣ ಎಲ್ಲದಕ್ಕೂ ಜಾಗೃತರಾಗಿ.
ಕೈ ಕಾಲುಗಳಿಗೆ ಚಲನೆ ಕೊಡಿ, ಬೆರಳುಗಳಿಗೆ ನಿಧಾನವಾಗಿ ಎಡಗಡೆ ಹೊರಳಿ. ದೇಹಕ್ಕೆ ಮತ್ತೆ ಅದ್ಭುತವಾದ ಚೈತನ್ಯ ಶಕ್ತಿ ಬರ್ತಾ ಇದೆ, ಅದನ್ನು ಗಮನಿಸಿ ಜಾಗೃತರಾಗಿ. ನಿಧಾನ ಮೇಲೆ ಕೂತ್ಕೊಳ್ಳಿ. ನನ್ನ ಜೊತೆ ಈ ಧ್ಯಾನದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಶಾಂತಿ, ನೆಮ್ಮದಿ, ಆನಂದ ಲಭಿಸಲಿ. ಎರಡು ಕೈಗಳನ್ನ ಚೆನ್ನಾಗಿ ಉಜ್ಜಿ ಕಣ್ಣುಗಳ ಮೇಲಿಡಿ. ಮತ್ತೊಮ್ಮೆ ಕೈಗಳು ಉಜ್ಜಿ ಕಿವಿಗಳ ಮೇಲಿಡಿ. ಧನ್ಯತಾ ಭಾವದಿಂದ ಮಂದಹಾಸದಿಂದ ಕಣ್ಣುಗಳನ್ನು ತೆರೆಯಿರಿ.